ಬೇರೆ ಬೇರೆ ಕತೆಗಳೆಲ್ಲ ಒಬ್ರಿಗೊಬ್ರು ಶೇರ್ ಮಾಡಿಕೊಂಡು ಅಲ್ಲೊಂದು ಫೈಟ್ ಆಗಿ ಆಮೇಲೆ ವಾಪಸ್ಸು ಸರಿ ಆಯಿತು, ಆಗಿದ್ದಾಯ್ತು, ಇನ್ನೊಂದು ಒಂದು ತಿಂಗಳು ಹಾಗೆ ಮಾತು ಬಿಟ್ಬಿಡೋಣ, if in case ನಮ್ಮಿಬ್ಬರಿಗೂ ಮತ್ತೆ ಆ ಪ್ರೀತಿ ಇದೆ, ಮಿಸ್ ಮಾಡ್ಕೋತಾ ಇದೀವಿ ಅಂತ ಅನ್ಸಿದ್ರೆ
ಹ್ಮ್ ಅಂದ್ರೆ ಇದೊಂಥರ ಏನು ಕಂಡೀಷನ್ ಬ್ರೇಕಪ್ ನೀವ್ ನೀವೇ ಮಾಡ್ಕೊಂಡ್ರ?
ಅಲ್ಲ, ಬ್ರೇಕಪ್, ಟೆಂಪ್ರರಿ ಬ್ರೇಕಪ್ ಏನು
ಟೆಂಪರರಿ ಬ್ರೇಕಪ್ ಅದು?
ಟೆಂಪ್ರರಿ ಬೇಕಪ್ಪ.
ಅಂದ್ರೆ, ಸಿ ಇವಾಗ ಮದುವೆ ಅಂತ ಬಂದಾಗ I was not ready.
ಹಾ Hmm
Not because ಅವಳೇನೋ ನನ್ಗೆ ಸರಿ ಇಲ್ಲ ಹಂಗೆ ಹಿಂಗೆ ಅಂತಲ್ಲ, ಮದುವೆ ಅನ್ನೋ ಕಾನ್ಸೆಪ್ಟ್ ಮೇಲೆ ನನಗೆ ನಂಬಿಕೆ ಹೊಟ್ಟೋಗಿತ್ತು.
ಹ್ಮ್ ಪ್ರೀವಿಯಸ್ ರಿಲೇಶನ್ಶಿಪ್ ಅಷ್ಟೊಂದು ಎಫೆಕ್ಟ್ ಆಗಿತ್ತಾ?
ಯಾಕೆಂದ್ರೆ ಎಲ್ಲ ಮದುವೆ ಆಗ್ಬೇಕು ಅಂತಾನೆ ಎಲ್ಲದು ಹಾ ಎಫೆಕ್ಟ್ ಆಗಿತ್ತು ಅನ್ನೋಕ್ಕಿಂತ ಹ್ಞೂ ಅದು ಆಗಿತ್ತು, ಸುತ್ತಮುತ್ತ ನೋಡ್ತಾ ಇದ್ವಿ, ಬೇಡ ಚೆನ್ನಾಗಿದೀವಲ್ಲ, ಆರಾಮ ಖುಷಿಯಾಗಿದ್ದೀವಲ್ಲ ಅಂತ ಹಂಗೆ.
ಹ್ಮ್ ಹ್ಮ್
ಆಮೇಲೆ ಯಾವಾಗ ನಾವೇ ಮಾತಾಡ್ಕೊಂಡ್ವಿ, ಆಯ್ತು ಒಂದು ತಿಂಗಳು ಮಾತು ಬಿಟ್ಬೋಣ. ಮಾತು ಬಿಟ್ಟು ಅದಾದ್ಮೇಲೆ ಇನ್ನೂ ನಮ್ಮಿಬ್ಬರಿಗೂ ಒಬ್ರಿಗೊಬ್ರು ಲೈಫಲ್ಲಿ ನಿನ್ನ ಅಸ್ತಿತ್ವ ನನಗೆ ಬೇಕು, ನನ್ನ ಅಸ್ತಿತ್ವ ನಿನಗೆ ಬೇಕು ಅಂತ ಅನ್ಸಿದ್ರೆ, ಆ ಥರ ಎಲ್ಲ ಆದ್ಮೇಲೆ ನಿಜವಾಗ್ಲೂ ಮದುವೆ ಆಗೋಣ ಅಂತ ಮನ್ಸಲ್ಲಿ ಬಂದ್ರೆ ಮಾತಾಡೋಕೆ ಸ್ಟಾರ್ಟ್ ಮಾಡೋಣ. ಇಲ್ಲ ಅಂದ್ರೆ one month one month.
ಆ ಬ್ರೇಕಪ್ ಟೈಮ್ ಅಂದ್ರೆ ಒನ್ ಮಂತಾ? ನೀವು ಎಷ್ಟು? One month.
One month ಇಲ್ಲ, ಓನ್ಲಿ ಫೋರ್ ಡೇಸ್.